ನಮಸ್ಕಾರ, ನಾನು ವಿನಾಯಕ್ ಎಸ್.ಎಮ್., ಹೊನ್ನಾವರ ತಾಲೂಕು ನವಿಲಗೋಣ. ಪ್ರಸನ್ನ ವೆಂಕಟದಾಸರ ಒಂದು ಗೀತೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇನೆ. ಎಂಥ ಶ್ರೀಮಂತನಂತಾನು, ಎಂಥ ಶ್ರೀಮಂತನಂತಾನು, ಶ್ರೀಕಾಂತೆಯ ಕಾಂತ, ಎಂಥ ಶ್ರೀಮಂತನಂತಾನು. ಬೊಮ್ಮನು ಹೆಮ್ಮಗ ಮಮ್ಮ ಮೃಡಮ್ಮರಿ ಮಮ್ಮ ಶಚಿಮ್ಮ ಸ್ವರಮ್ಮ ಪರಮ್ಮ ಅಮ್ಮರ ಸಮೂಹ ನಿಮ್ಮಣುಗಮ್ಮರು ನಮ್ಮೋ ನಮ್ಮ ಪರಮ್ಮ ಮಹಿಮ್ಮ ಎಂತ ಶ್ರೀಮಂತನಂತಾನು, ಎಂಥ ಶ್ರೀಮಂತನಂತಾನು, ಶ್ರೀಕಾಂತೆಯ ಕಾಂತ, ಎಂಥ ಶ್ರೀಮಂತನಂತಾನು. ಅಂಬರು ಹಂಗಳ ಅಂಗನಂತಗಡ ಮಂಗಳ ಪಾಂಗ ವಿಶ್ವಂಗಳ ಮಂಗಳ ಸಿಂಗರದಂಗುಟ ಸಂಗದ ಜಗದ ಅಗಂಗಳ ಕಂಗಳ ಹಿಂಗಿ ಪಳಂಗ ಪನ್ನಗ ಪನ್ನ ಶಯನ್ನ ಮಹೋನ್ನತ ಪನ್ನಗ ವರವಾಹನ್ನ ರತುನ್ನ ಭವಾನ್ನ ಸುಖೋನ್ನತ ರನ್ನಗರನ್ನಿಜ ನಿನ್ನೆದುರಿನ್ಯಾರೆನ್ನೊಡೆಯನ್ನಿ ಎಂತ ಶ್ರೀಮಂತನಂತಾನು, ಎಂತ ಶ್ರೀಮಂತನಂತಾನು, ಶ್ರೀಕಾಂತೆಯ ಕಾಂತ, ಎಂತ ಶ್ರೀಮಂತನಂತಾನು. ಬಲ್ಲ ಕೈವಲ್ಯಜ್ಞರೊಲ್ಲ ಬಸುಲ್ಲ ಬಬಲ್ಲಿದ ಕುಲ್ಲರದಲ್ಲಣ ನಲ್ಲದೆ ಹುಲುದು ನನ್ನೊಳವಲ್ಲ ನಿನಲ್ಲದೆ ಸಲ್ಲದು ಸೊಲ್ಲ ನಿನಿಲ್ಲದಿ ನಿಲ್ಲ. ಬಲ್ಲ ಕೈವಲ್ಯಜ್ಞರೊಲ್ಲ ಬಸುಲ್ಲ ಬಬಲ್ಲಿದ ಕುಲ್ಲದ ದಲ್ಲಣ ನಲ್ಲದೆ ಹುಲುದು ನನ್ನೊಳವಲ್ಲ ನಿನಲ್ಲದೆ ಸಲ್ಲದು ಸೊಲ್ಲ ನಿನಿಲ್ಲದಿ ನಿಲ್ಲ ಎಂತ ಶ್ರೀಮಂತನಂತಾನು, ಎಂತ ಶ್ರೀಮಂತನಂತಾನು, ಶ್ರೀಕಾಂತೆಯ ಕಾಂತ, ಎಂತ ಶ್ರೀಮಂತನಂತಾನು.